ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಭರತನು ಅಯೋಧ್ಯ ನಗರವನ್ನು ಅಲಂಕರಿಸುವಂತೆ ಆಜ್ಞೆ ಮಾಡಿದುದು. ನಟ ನರ್ತಕಾದಿಗಳೊಡನೆ ಪುರಜನ ಪರಿವಾರಗಳೆಲ್ಲವೂ ರಾಮದರ್ಶನಾರ್ಥವಾಗಿ ನಂದಿಗ್ರಾಮಕ್ಕೆ ಬಂದುದು. ಭರತನು ಈ ಸಮಸ್ತ ಪರಿವಾರಗಳೊಡನೆ ಹೊರಟು ರಾಮನನ್ನು ಎದುರುಗೊಂಡು ತನ್ನ ಆಶ್ರಮಕ್ಕೆ ಕರೆತಂದುದು. ರಾಮನು ಪುಷ್ಪಕ ವಿಮಾನವನ್ನು ಕುಬೇರನಿಗೆ ಕೊಟ್ಟು ಭರತಾಶ್ರಮದಲ್ಲಿ ವಸಿಷ್ಠಾದಿಗಳೊಡನೆ ಉಚಿತಾಸನದಲ್ಲಿ ಕುಳಿತುದು ಎಂಬ ನೂರ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಪರಂತಪನಾಗಿಯೂ ಸತ್ಪರಾಕ್ರಮನಾಗಿಯೂ ಇರುವ ಭರತನು ಪರಮಾನಂದ ಜನಕವಾದ ಆ ಹನುಮಂತನ ವಾಕ್ಯವನ್ನು ಕೇಳಿ, ಅಂದರೆ ವನವಾಸದಲ್ಲಿ ಈವರೆಗೆ ನಡೆದ ಎಲ್ಲ ಸಂಗತಿಯನ್ನು ವಿವರಿಸಿದ ಹನುಮಂತನ ವಾಕ್ಯವನ್ನು ಕೇಳಿ ತನ್ನಂತೆಯೇ ಸಂತುಷ್ಟನಾಗಿದ್ದ ಶತ್ರುಘ್ನನನ್ನು ನೋಡಿ, ವತ್ಸ ಶತ್ರುಘ್ನ, ಇನ್ನು ತ್ವರೆ ಮಾಡು. ಜನರು ಶುಚಿರ್ಭೂತರಾಗಿ ಪಟ್ಟಣದಲ್ಲಿರುವ ಸಮಸ್ತ ದೇವತೆಗಳನ್ನು, ಚತುಷ್ಪಥ ಮಂಟಪಗಳನ್ನು ಉತ್ತಮ ಗಂಧಗಳಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ವಾದ್ಯಗಳಿಂದಲೂ ಪೂಜಿಸುವಂತೆ ನಿಯಮಿಸು. ಸ್ತೋತ್ರಗಳಲ್ಲಿಯೂ ಪುರಾಣ ಪಠನಗಳಲ್ಲಿಯೂ ಚತುರರಾದ ಸ್ತುತಿಪಾಠಕರು, ವೈತಾಳಿಕರು, ವಾದ್ಯ ವಿಶಾರದರು, ವೇಶ್ಯೆಯರು ಇವರೆಲ್ಲರೂ ಸೇರಿ ಶ್ರೀರಾಮನ ಮುಖಚಂದ್ರವನ್ನು ನೋಡಿ ಸಂತೋಷಿಸುವುದಕ್ಕಾಗಿ ತಮ್ಮ ತಮ್ಮ ಸಾಧನಗಳೊಡನೆ ಈಗಲೇ ಹೊರಡಲಿ ಎಂದು ನಿಯಮಿಸಿದನು. ಭರತಾಜ್ಞೆಯನ್ನು ಕೇಳಿದೊಡನೆ ಶತ್ರುಘ್ನನು ಪರಮ ಸಂಭ್ರಮಯುಕ್ತನಾಗಿ ಸಾವಿರಾರು ಮಂದಿ ಬಿಟ್ಟಿ ಆಳುಗಳನ್ನು ಹಿಡಿದು ಅವರನ್ನು ನೋಡಿ, ಎಲೈ ಭೃತ್ಯರೇ, ಈಗಲೇ ನೀವು ನಿಮ್ಮ ನಿಮ್ಮ ಆಯುಧ ಸಾಧನಗಳೊಡನೆ ಹೊರಟು ನಂದಿಗ್ರಾಮದಿಂದ ಅಯೋಧ್ಯೆಯವರೆಗೂ ಮಾರ್ಗವನ್ನು ಸರಿ ಮಾಡಬೇಕು. ಅಲ್ಲಲ್ಲಿ ಹಣ್ಣಗಳ ಹಳ್ಳಗಳಿಗೆ ಮಣ್ಣನ್ನು ತುಂಬಿ ತಿಟ್ಟುಗಳನ್ನು ಕಡಿದು ನೆಲವನ್ನು ಸಮವಾಗಿ ಮಾಡಿಡಬೇಕು. ಕೆಲವರು ದಾರಿಯುದ್ದಕ್ಕೂ ಪನ್ನೀರನ್ನು ತಳಿಸಿ ತಂಪೇರಿಸುತ್ತಾ ಬನ್ನಿರಿ. ಮತ್ತೆ ಕೆಲವರು ಹೂಗಳನ್ನು ಭತ್ತದರಳುಗಳನ್ನು ನಾಲ್ಕು ಕಡೆಗಳಿಗೂ ಚೆಲ್ಲುತ್ತಾ ಬರಲಿ. ನಾಳೆ ಸೂರ್ಯೋದಯದೊಳಗಾಗಿ ನಮ್ಮ ಅಯೋಧ್ಯ ನಗರದ ಬೀದಿ ಬೀದಿಗಳಲ್ಲಿಯೂ ದೊಡ್ಡ ದೊಡ್ಡ ರಾಜಮಾರ್ಗಗಳಲ್ಲಿಯೂ ಧ್ವಜಗಳನ್ನೆತ್ತಿ ಕಟ್ಟಿರಬೇಕು. ಅಯೋಧ್ಯೆಯ ಮನೆ ಮನೆಯ ಬಾಗಿಲುಗಳಲ್ಲಿಯೂ ಪುಷ್ಪಮಾಲಿಕೆಗಳನ್ನು ಕಟ್ಟಿ ಸುಗಂಧ ವಿಶಿಷ್ಟಗಳಾದ ಬಿಡಿ ಹೂಗಳನ್ನು ಚೆಲ್ಲಿ ಪಂಚವರ್ಣದ ರಂಗೋಲಿಗಳನ್ನು ಇಡುವಂತೆ ಪುರಜನಗಳಿಗೆ ತಿಳಿಸಬೇಕು. ಮುಖ್ಯವಾಗಿ ಪಟ್ಟಣವೆಲ್ಲವೂ ಪೂರ್ಣಾಲಂಕಾರ ಶೋಭಿತವಾಗಿರಲಿ ಎಂದು ನಿಯಮಿಸಿದನು.
ರಾಮಾಗಮನ ವೃತ್ತಾಂತವನ್ನು ಕೇಳಿದೊಡನೆ ರಾಜಭಾರ್ಯೆಯರು, ಮಂತ್ರಿಗಳು, ಸೈನಿಕರು, ಸೈನಿಕ ಪತ್ನಿಯರು, ಬ್ರಾಹ್ಮಣರು, ಕ್ಷತ್ರಿಯರು ತಮ್ಮ ತಮ್ಮ ಪ್ರಮುಖರೊಡನೆ ಬೇರೆ ಬೇರೆ ಪಂಗಡದವರು ರಾಮನನ್ನು ನೋಡಬೇಕೆಂಬ ಆತುರದಿಂದ ಗುಂಪು ಗುಂಪಾಗಿ ಹೊರಟರು. ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಸಾಧನ, ಅಶೋಕ, ಮಂತ್ರಪಾಲ, ಸುಮಂತ್ರರೆಂಬ ಎಂಟು ಮಂದಿ ಪ್ರಧಾನ ಮಂತ್ರಿಗಳು ಸುವರ್ಣ ಭೂಷಣಗಳಿಂದ ಅಲಂಕೃತಗಳಾದ ಸಾವಿರಾರು ಮದ್ದಾನೆಗಳೊಡನೆ ಆನೆಯನ್ನೇರಿ ಹೊರಟರು. ಬೇರೆ ಕೆಲವು ರಾಜಾಂತರಂಗವಾದ ರಾಜಾಂತರಂಗರಾದ ಪುರುಷರು ಸುವರ್ಣ ಕಕ್ಷೆಗಳುಳ್ಳ ಗಂಡಾನೆಗಳೊಡಗೂಡಿದ ಹೆಣ್ಣಾನೆಗಳನ್ನೇರಿ ಬಂದರು. ಅನೇಕ ಮಹಾರಥರು ಉತ್ತಮಾಶ್ವಗಳ ಮೇಲೆ ಹೂಡಿದ ರಥಗಳನ್ನೇರಿ ಹೊರಟರು. ಅನೇಕ ವೀರ ಯೋಧರು ಶಕ್ತಿಗಳನ್ನು, ಅಷ್ಟಿಗಳನ್ನು, ಪ್ರಾಸಗಳನ್ನು, ಧ್ವಜ ಪತಾಕೆಗಳನ್ನು ಹಿಡಿದು ಸಾವಿರಾರು ಕುದುರೆಯ ಸೈನ್ಯಗಳನ್ನು, ಉತ್ತಮ ಪುರುಷರಿಂದ ಕೂಡಿದ ಸಾವಿರಾರು ಪದಾತಿ ಸೈನ್ಯಗಳನ್ನು ಸಂಗಡ ಕರೆದುಕೊಂಡು ಬಂದರು. ಆಮೇಲೆ ದಶರಥ ಪತ್ನಿಯರೆಲ್ಲರೂ ಪಲ್ಲಕ್ಕಿ ಮೊದಲಾದ ವಾಹನಗಳನ್ನೇರಿ ಕೌಸಲ್ಯೆಯನ್ನು ಸುಮಿತ್ರೆಯನ್ನು ಮುಂದಿಟ್ಟುಕೊಂಡು ಹೊರಟರು. ಇವರ ಹಿಂದೆ ಇತರ ರಾಜಪತ್ನಿಯರೆಲ್ಲರೂ ಕೈಕೇಯಿಯನ್ನು ಕರೆದುಕೊಂಡು ನಂದಿಗ್ರಾಮಕ್ಕೆ ಬಂದು ಸೇರಿದರು. ಅಯೋಧ್ಯ ನಗರವೇ ಮೊತ್ತಕ್ಕೆ ನಂದಿಗ್ರಾಮದಲ್ಲಿ ಬಂದಿಳಿದಂತೆ ಅಲ್ಲಿದ್ದ ಸಮಸ್ತ ಜನವೂ ಬಂದು ಸೇರಿತು. ಅವರೆಲ್ಲರೂ ಮಹೋತ್ಸಾಹದಿಂದ ಹೊರಟು ಬರುವಾಗ ಕುದುರೆಗಳ ಕುರ ಶಬ್ದದಿಂದಲೂ ರಥನೇಮಿ ಧ್ವನಿಯಿಂದಲೂ ಶಂಖ ದುಂದುಬಿ ಮೊದಲಾದ ವಾದ್ಯಗಳ ಧ್ವನಿಯಿಂದಲೂ ಭೂಮಿಯೇ ನಡುಗುವಂತಾಯಿತು. ಹೀಗೆ ಮಹಾವೈಭವದಿಂದ ಅಯೋಧ್ಯ ವಾಸಿಗಳೆಲ್ಲರೂ ನಂದಿಗ್ರಾಮಕ್ಕೆ ಬಂದು ಸೇರಿದ ಮೇಲೆ ಹಿತ್ತಲಾಗಿ ಬಹುಕಾಲದಿಂದ ತನ್ನ ಅಣ್ಣನಿಗಾಗಿ ಉಪ ಉಪವಾಸದಲ್ಲಿದ್ದು ಕಂದಿ ಕುಂದಿ ಕೃಷ್ಣನಾಗಿ ನಾರುಮಡಿಯನ್ನು ಕೃಷ್ಣಾಜಿನವನ್ನು ಧರಿಸಿ ತಾಪಸ ವೇಷದಿಂದ ಇರುತ್ತಿದ್ದ ಧರ್ಮಾತ್ಮನಾದ ಭರತನು ಇದಕ್ಕೆ ಮೊದಲು ಹನುಮಂತನ ಮುಖದಿಂದ ರಾಮಾಗಮನ ವೃತ್ತಾಂತವನ್ನು ಕೇಳಿ ಪರಮ ಸಂತೋಷ ಭರಿತನಾಗಿದ್ದರು. ಈಗ ಅಯೋಧ್ಯ ವಾಸಿಗಳೆಲ್ಲರೂ ಅಷ್ಟೊಂದು ವೈಭವದಿಂದ ರಾಮನನ್ನು ಎದುರುಗೊಳ್ಳುವುದಕ್ಕಾಗಿ ಮಹೋತ್ಸಾಹದಿಂದ ಬಂದುದನ್ನು ನೋಡಿ ಮತ್ತಷ್ಟು ಸಂತೋಷದಿಂದುಕ್ಕುತ್ತ ರಾಮನನ್ನು ಎದುರುಗೊಂಡು ಕರೆತರುವುದಕ್ಕಾಗಿ ಆತನ ಪಾದುಕೆಗಳನ್ನು ತಲೆಯ ಮೇಲೆ ಧರಿಸಿ ಆ ಸಮಸ್ತ ಪರಿವಾರಗಳೊಡನೆ ನಂದಿಗ್ರಾಮದಿಂದ ಹೊರಟನು. ಧರ್ಮ ವಿಶಾರದನಾದ ಭರತನು ತಾಪಸ ವೇಷದಲ್ಲಿ ಇದ್ದಂತೆಯೇ ರಾಮ ಪಾದುಕೆಗಳನ್ನು ತಲೆಯಲ್ಲಿ ಧರಿಸಿ ಬಿಳಿ ಪುಷ್ಪ ಮಾಲಿಕೆಗಳಿಂದ ಅಲಂಕೃತವಾಗಿಯೂ ಸುವರ್ಣ ಭೂಷಿತವಾಗಿಯೂ ಇದ್ದ ಸಾಮ್ರಾಜ್ಯ ಚಿಹ್ನವಾದ ಶ್ವೇತಛತ್ರವನ್ನು ಬಿಳಿ ಚಾಮರಗಳನ್ನು ಆ ಪಾದುಕೆಗಳ ಮೇಲೆ ಹಿಡಿಸಿಕೊಂಡು ಬ್ರಾಹ್ಮಣೋತ್ತಮರಿಂದಲೂ ನರ್ತಕರಿಂದಲೂ ಪುರವಾಸಿಗಳಲ್ಲಿ ಆಯಾ ಸಂಘಗಳ ಪ್ರಮುಖರಿಂದಲೂ ಪರಿವೇಷ್ಟಿತನಾಗಿ ಮುಂಭಾಗದಲ್ಲಿ ಶಂಖ ಭೇರಿ ಮೊದಲಾದ ವಾದ್ಯ ಧ್ವನಿಗಳೊಡನೆಯೂ ವಂದಿ ಮಾಗದಾದಿ ಸ್ತುತಿ ಪಾಠಕರುಗಳೊಡನೆಯೂ ಹೊರಟನು. ಸುಮಂತ್ರಾದಿ ಪ್ರಧಾನ ಸಚಿವರೆಲ್ಲರೂ ಅವನನ್ನು ಹಿಂಬಾಲಿಸಿ ಹೊರಟರು. ವಸಿಷ್ಠಾದಿ ಮಂತ್ರಿಗಳು ಪುಷ್ಪ ಮಾಲಿಕೆಗಳನ್ನು ಹೂರಣ ಗಡಬುಗಳನ್ನು ಕೈಯಲ್ಲಿಟ್ಟುಕೊಂಡು ಮುಂದೆ ಬಂದರು. ಹೀಗೆ ಭರತನು ರಾಮನನ್ನು ಎದುರುಗೊಂಡು ಕರೆತರುವುದಕ್ಕಾಗಿ ಸ್ವಲ್ಪ ದೂರದವರೆಗೆ ದಾರಿ ನಡೆದು ಬರುವಷ್ಟರಲ್ಲಿಯೇ ಆತುರದಿಂದ ಪಕ್ಕದಲ್ಲಿದ್ದ ಹನುಮಂತನನ್ನು ನೋಡಿ, ವಾಯುಕುಮಾರ, ಇದೇನಿದು? ರಾಮನೆಲ್ಲಿ? ಈಗ ನೀನು ನಿನ್ನ ಕಪಿಜಾತಿಗೆ ಸಹಜವಾದ ಚಪಲ ಬುದ್ಧಿಯನ್ನು ನನ್ನಲ್ಲಿ ತೋರಿಸಿಲ್ಲವಷ್ಟೇ. ಕುಸ್ತ ಕುಲ ತಿಲಕನಾಗಿಯೂ ಪರಂತಪನಾಗಿಯೂ ಇರುವ ಆರ್ಯನಾದ ಆ ರಾಮನು ಇನ್ನೂ ನನ್ನ ಕಣ್ಣಿಗೆ ಬೀಳಲಿಲ್ಲ. ಒಂದು ವೇಳೆ ಆ ವಾನರರು ಕಾಮರೂಪಿಗಳಾದುದರಿಂದ ನಿಜ ಸ್ವರೂಪದಿಂದ ಕಾಣಿಸದಿದ್ದರೂ ಬೇರೆ ರೂಪದಿಂದಾದರೂ ಕಾಣಿಸಬೇಕಲ್ಲವೇ? ನೀನು ಸುಮ್ಮನೆ ವಿನೋದಾರ್ಥವಾಗಿ ರಾಮನು ಬರುವನೆಂದು ಹೇಳಿಲ್ಲವಷ್ಟೇ ಎಂದನು. ಹೀಗೆ ಭರತನು ರಾಮದರ್ಶನಾತುರದಿಂದ ತಪಿಸುತ್ತಿರುವುದನ್ನು ನೋಡಿ ಹನುಮಂತನು ಸತ್ಯ ಪರಾಕ್ರಮನಾದ ಆ ಭರತನನ್ನು ಕುರಿತು ರಾಮಾಗಮನಕ್ಕೆ ತಡವಾದ ಕಾರಣವನ್ನು ಯಥಾಸ್ಥಿತವಾಗಿ ತಿಳಿಸುತ್ತಾ, ರಾಜಪುತ್ರ, ಭರದ್ವಾಜಾನುಗ್ರಹದಿಂದ ಈ ದಾರಿಯುದ್ದಕ್ಕೂ ವೃಕ್ಷಗಳೆಲ್ಲವೂ ಫಲಪುಷ್ಪಗಳಿಂದ ತುಂಬಿ ಯಾವಾಗಲೂ ಜೇನನ್ನು ತೊಟ್ಟುಕುತ್ತಿರುವವು. ಯಾವಾಗಲೂ ಅವುಗಳಲ್ಲಿ ದುಂಬಿಗಳು ಮಧುಪಾನದಿಂದ ಮದಿಸಿ ಜೇಂಕರಿಸುತ್ತಿರುವವು. ಈ ಸಮೃದ್ಧಿಯನ್ನು ನೋಡಿ ವಾನರರು ಅವುಗಳನ್ನು ಬಿಟ್ಟು ಬರಲಾರದೆ ತಡ ಮಾಡುತ್ತಿರುವರು. ಎಲೈ ಪರಂತಪನೆ, ಮೊದಲೇ ದೇವೇಂದ್ರನು ಈ ವಾನರರ ಸಂಚಾರ ಮಾರ್ಗಗಳೆಲ್ಲವೂ ಕಾಲದಲ್ಲಿಯೂ ಫಲಪುಷ್ಪ ಸಮೃದ್ಧಗಳಾಗಿರುವಂತೆ ವರವನ್ನು ಕೊಟ್ಟಿದ್ದನು. ಅದರಂತೆಯೇ ಈಗ ಭರದ್ವಾಜನು ಕೂಡ ರಾಮನಿಗೂ ಅವನ ವಾನರ ಸೈನ್ಯಕ್ಕೂ ದಾರಿಯಲ್ಲಿರುವ ಸಮಸ್ತ ವೃಕ್ಷಗಳು ತಮ್ಮ ಫಲಪುಷ್ಪಗಳಿಂದಲೂ ಮಧುವಿನಿಂದಲೂ ಸಮೃದ್ಧವಾದ ಆತಿಥ್ಯವನ್ನು ಎಸಗುವಂತೆ ಅನುಗ್ರಹಿಸಿರುವನು. ವಾನರರು ಈ ಮಹೋತ್ಸಾಹದಲ್ಲಿ ಮೈಮರೆತಿರುವುದೇ ಈ ಕಾಲ ವಿಳಂಬಕ್ಕೆ ಕಾರಣವು. ಆದರೆ ಆ ವಾನರರ ಭಯಂಕರ ಕೋಲಾಹಲ ಧ್ವನಿಯು ಅದು ಈಗಾಗಲೇ ಕೇಳಿಸುತ್ತಿರುವುದು ನೋಡು. ಇದರಿಂದ ಆ ವಾನರ ಸೇನೆಯು ಈಗ ಗೋಮತಿ ನದಿಯನ್ನು ದಾಟಿ ಬರುತ್ತಿರುವುದೆಂದು ಎಣಿಸುವೆನು. ಅದರಿಂದಲೇ ಅವರ ಕೋಲಾಹಲವು ನಮಗೆ ಇಷ್ಟು ಸ್ಪಷ್ಟವಾಗಿ ಕೇಳಿಬರುವುದು. ಅವರ ಧ್ವನಿಯು ಮಾತ್ರವೇ ಅಲ್ಲ, ಆಕಾಶದಲ್ಲಿ ಪ್ರಸರಿಸಿರುವ ಕೆಂಧೂಳಿಯನ್ನು ನೋಡು. ಇದರಿಂದ ವಾನರರು ಈಗಾಗಲೇ ವಾಲುಕಿನಿ ನದಿಯನ್ನು ದಾಟಿ ಬರುತ್ತಿರಬಹುದೆಂದು ತೋರುವುದು. ಈಗ ಆ ವಾನರರು ರಮಣೀಯವಾದ ಸಾಲವನ್ನು ಪ್ರವೇಶಿಸಿ ಅಲ್ಲಿನ ವೃಕ್ಷಗಳನ್ನು ಕದಲಿಸುತ್ತಾ ವಿನೋದಿಸುತ್ತಿರಬಹುದು. ಅದರಿಂದಲೇ ಇಷ್ಟೊಂದು ಕಾಲ ವಿಳಂಬವು. ರಾಜೇಂದ್ರ, ಅದು ದೂರದಲ್ಲಿ ಚಂದ್ರನಂತೆ ನಿರ್ಮಲವಾದ ದಿವ್ಯ ವಿಮಾನವು ಕಾಣಿಸುತ್ತಿರುವುದು ನೋಡು. ಅದೇ ಪುಷ್ಪಕ ವಿಮಾನವು. ಇದನ್ನು ಬ್ರಹ್ಮದೇವನು ತನ್ನ ಮನಸ್ಸಿನಿಂದಲೇ ನಿರ್ಮಿಸಿರುವನು. ಮಹಾತ್ಮನಾದ ರಾಮನು ಬಂಧು ಸಹಿತನಾದ ರಾವಣನನ್ನು ಕೊಂದು ಇದನ್ನು ಪಡೆದನು. ಬಾಲ ಸೂರ್ಯನಂತೆ ಬೆಳಗುತ್ತಿರುವ ಆ ವಿಮಾನದ ಮೇಲೆ ನಿನ್ನಣ್ಣನಾದ ರಾಮನು ಕುಳಿತಿರುವನು ನೋಡು. ಪೂರ್ವದಲ್ಲಿ ಈ ವಿಮಾನವು ಬ್ರಹ್ಮಾನುಗ್ರಹದಿಂದ ಕುಬೇರನಿಗೆ ಲಭಿಸಿತು. ಇದು ಮನೋವೇಗದಿಂದ ಹೋಗುವುದು. ವೀರರಾದ ರಾಮಲಕ್ಷ್ಮಣರು, ಸೀತೆಯು, ಮಹಾತೇಜಸ್ವಿಯಾದ ವಿಭೀಷಣನು, ವಾನರ ರಾಜನಾದ ಸುಗ್ರೀವನು ಆ ವಿಮಾನದ ಮುಂಭಾಗದಲ್ಲಿ ಕುಳಿತಿರುವರು ನೋಡು ಎಂದನು. ಹೀಗೆ ಹನುಮಂತನು ಅಗೋ ರಾಮನು ಬರುತ್ತಿರುವನೆಂದು ಹೇಳಿ ಭರತನಿಗೆ ತೋರಿಸುತ್ತಿರುವಷ್ಟರಲ್ಲಿಯೇ ಅಲ್ಲಿದ್ದ ಸ್ತ್ರೀ ಬಾಲ ವೃದ್ಧರು ಮಹೋತ್ಸಾಹದಿಂದುಬ್ಬುತ್ತಾ ಅಪರಿಮಿತವಾದ ಸಂತೋಷ ಕೋಲಾಹಲಗಳನ್ನು ಮಾಡತೊಡಗಿದರು. ಅವರ ಕೋಲಾಹಲ ಧ್ವನಿಯು ಸಮಸ್ತ ದಿಕ್ಕುಗಳನ್ನು ಮೀರುವಂತೆ ವ್ಯಾಪಿಸಿತು. ಅಲ್ಲಿದ್ದ ಸಮಸ್ತ ಜನರು ರಾಮನು ಬರುತ್ತಿರುವನೆಂಬ ಸುದ್ದಿಯನ್ನು ಕೇಳಿದೊಡನೆ ತಮ್ಮ ತಮ್ಮ ರಥ ಗಜ ತುರಗಾದಿ ವಾಹನಗಳಿಂದ ಕೆಳಗಿಳಿದು ಮೇಲೆ ಅಂತರಿಕ್ಷವನ್ನು ಕಣ್ಣಿಟ್ಟು ನೋಡುತ್ತಿದ್ದರು. ಇಷ್ಟರಲ್ಲಿಯೇ ಆಕಾಶದಲ್ಲಿ ಕಾಂತಿ ವಿಶಿಷ್ಟನಾದ ಚಂದ್ರನಂತೆ ಪುಷ್ಪಕ ವಿಮಾನವನ್ನೇರಿ ದಿವ್ಯ ತೇಜೋ ವಿಶಿಷ್ಟನಾಗಿ ಬರುತ್ತಿರುವ ಶ್ರೀರಾಮನ ಮುಖಕಮಲವನ್ನು ಕಂಡೊಡನೆ ಪರಮ ಹರ್ಷದಿಂದುಕ್ಕುತ್ತಾ ವಿಮಾನಾರೂಢನಾದ ಶ್ರೀರಾಮನಿಗೆ ಇದಿರಾಗಿ ಕೈಮುಗಿದು ನಿಂತು, ಆರ್ಯನೇ ಸ್ವಾಗತವು, ಆಡಿದ ಮಾತಿಗೆ ತಪ್ಪದೆ ಸಕಾಲಕ್ಕೆ ಹಿಂತಿರುಗಿ ಬಂದ ನಿನಗೆ ಸುಖಾಗಮನವು, ವಿಜಯ ಮಾಡಬೇಕು ಎಂದು ಉತ್ಸಾಹದಿಂದ ದೂರದಿಂದಲೇ ಅವನ ಸುಖಾಗಮನವನ್ನು ಕೊಂಡಾಡಿ ಕರೆಯುತ್ತಿದ್ದರು. ಬ್ರಹ್ಮನಿಂದ ಮನೋನಿರ್ಮಿತವಾಗಿ ಅತಿ ವಿಶಾಲವಾಗಿದ್ದ ಆ ದಿವ್ಯ ವಿಮಾನದಲ್ಲಿ ಕುಳಿತು ಆಕಾಶ ಮಾರ್ಗದಿಂದ ಬರುತ್ತಿದ್ದ ರಾಮನು ಎರಡನೆಯ ದೇವೇಂದ್ರನಂತೆ ಶೋಭಿಸುತ್ತಿದ್ದನು. ಆಗ ಭರತನು ಪುಷ್ಪಕ ವಿಮಾನಾರೂಢನಾಗಿ ಬರುತ್ತಿದ್ದ ತನ್ನಣ್ಣನಾದ ರಾಮನನ್ನು ನೋಡಿ ಮೇರು ಪರ್ವತಾಗ್ರದಲ್ಲಿರುವ ಸೂರ್ಯನನ್ನು ನಮಸ್ಕರಿಸುವಂತೆ ಪರಿಶುದ್ಧ ಭಾವದಿಂದ ಅವನಿಗೆ ಪ್ರಣಾಮ ಮಾಡಿದನು. ಅದರಲ್ಲಿ ಹಂಸಾಕಾರವುಳ್ಳ ಪ್ರತಿಮೆಗಳಿಂದ ಶೋಭಿತವಾಗಿ ಮಹಾ ವೇಗವತ್ತಾದ ಆ ದಿವ್ಯ ವಿಮಾನವು ರಾಮನ ಮನೋಭಿಪ್ರಾಯದಂತೆ ಆಕಾಶದಿಂದ ಕೆಳಗಿಳಿಯಿತು. ಆ ವಿಮಾನವು ಸಂಪೂರ್ಣವಾಗಿ ಕೆಳಗಿಳಿಯುವಷ್ಟರಲ್ಲಿಯೇ ರಾಮನು ಸತ್ಯ ಪರಾಕ್ರಮನಾದ ಭರತನನ್ನು ಪ್ರೀತಿಯಿಂದ ಮೇಲಕ್ಕೆತ್ತಿ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡನು. ಭರತನು ರಾಮ ಸಾನ್ನಿಧ್ಯವನ್ನು ಸೇರಿದೊಡನೆ ಪರಮ ಹರ್ಷದಿಂದ ತಿರುಗಿ ರಾಮನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಬಹುಕಾಲಕ್ಕೆ ದೃಷ್ಟಿಗೋಚರನಾದ ಭರತನನ್ನು ರಾಮನು ಮೇಲಕ್ಕೆತ್ತಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪರಮ ಪ್ರೇಮದಿಂದ ಆತನನ್ನು ಬಿಗಿದಪ್ಪಿಕೊಂಡನು. ಆಮೇಲೆ ಭರತನು ತನಗೆ ಪ್ರಣಾಮ ಮಾಡಿದ ಲಕ್ಷ್ಮಣನನ್ನು ಪ್ರೀತಿಯಿಂದ ಆದರಿಸಿ ಆಮೇಲೆ ತಾನು ಸೀತಾದೇವಿಗೆ ತನ್ನ ಹೆಸರನ್ನು ಹೇಳಿ ನಮಸ್ಕರಿಸಿದನು.
ಆಮೇಲೆ ಕ್ರಮವಾಗಿ ಸುಗ್ರೀವನನ್ನು, ಜಾಂಬವಂತನನ್ನು, ಅಂಗದನನ್ನು, ಮೈಂದ ದ್ವಿವಿಧರನ್ನು, ನೀಲನನ್ನು, ವೃಷಭನನ್ನು ಸ್ನೇಹದಿಂದ ಆಲಂಗಿಸಿ ಮನ್ನಿಸಿದನು. ಹಾಗೆಯೇ ನಲ, ಗವಾಕ್ಷ, ಗಂಧಮಾದನ, ಶರಭ, ಪನಸ ಮುಂತಾದ ವಾನರ ಪ್ರಮುಖರನ್ನು ಕ್ರಮವಾಗಿ ಆಲಿಂಗನಾದಿಗಳಿಂದ ಗೌರವಿಸಿದನು. ಆಗ ಮನುಷ್ಯ ರೂಪದಿಂದಿದ್ದ ಕಾಮರೂಪಿಗಳಾದ ಆ ವಾನರ ವೀರರೆಲ್ಲರೂ ಪರಮ ಹರ್ಷವುಳ್ಳವರಾಗಿ ಭರತನನ್ನು ಕುಶಲ ಪ್ರಶ್ನೆ ಮಾಡಿದರು. ಆಮೇಲೆ ಧರ್ಮಜ್ಞರಲ್ಲಿ ಮೇಲೆನಿಸಿದ ಮಹಾ ತೇಜಸ್ವಿಯಾದ ಭರತನು ಮತ್ತೊಮ್ಮೆ ವಾನರಶ್ರೇಷ್ಠನಾದ ಸುಗ್ರೀವನನ್ನು ಆಲಂಗಿಸಿಕೊಂಡು, ಸುಗ್ರೀವ, ನಮ್ಮ ನಾಲ್ವರಿಗೂ ನೀನು ಐದನೆಯ ಸಹೋದರನೇ ಹೊರತು ಬೇರೆಯಲ್ಲ. ಒಳ್ಳೆಯ ಮನಸ್ಸಿನಿಂದ ಉಪಕಾರ ಮಾಡುವವನೇ ಮಿತ್ರನು, ಅಪಕಾರವೇ ಶತ್ರು ಲಕ್ಷಣವು ಎಂದನು. ಆಮೇಲೆ ವಿಭೀಷಣನ ಕಡೆಗೆ ತಿರುಗಿ ಅವನನ್ನು ಉಪಚಾರ ವಾಕ್ಯಗಳಿಂದ ಮನ್ನಿಸುತ್ತಾ, ರಾಕ್ಷಸೇಂದ್ರ, ನಮ್ಮೆಲ್ಲರ ಭಾಗ್ಯವಶದಿಂದಲೇ ರಾಮನಿಗೆ ನಿನ್ನ ಸಹಾಯವು ದೊರಕಿತು. ಅವನಿಗಾಗಿ ನೀನು ಬಹಳ ದುಸ್ಸಾಧ್ಯವಾದ ಕಾರ್ಯವನ್ನು ನಡೆಸಿದೆ ಎಂದನು. ಇಷ್ಟರಲ್ಲಿ ಶತ್ರುಘ್ನನು ಮುಂದೆ ಬಂದು ರಾಮನಿಗೂ ಲಕ್ಷ್ಮಣನಿಗೂ ನಮಸ್ಕಾರ ಮಾಡಿದನು. ಆಮೇಲೆ ಸೀತಾದೇವಿಯ ಪಾದಗಳಿಗೂ ವಿನಯದಿಂದ ಪ್ರಣಾಮ ಮಾಡಿದನು. ಆಮೇಲೆ ರಾಮನು ತನ್ನ ವಿರಹ ವ್ಯಸನದಿಂದ ಕೃಶಳಾಗಿ ಕೊರಗುತ್ತಿದ್ದ ತನ್ನ ಹೆತ್ತ ತಾಯಿಯಾದ ಕೌಸಲ್ಯೆಯ ಬಳಿಗೆ ಹೋಗಿ, ಅಮ್ಮ, ಮೊದಲು ನೀನು ನನ್ನನ್ನು ಎಷ್ಟೋ ವಿಧದಿಂದ ನಿವಾರಿಸಿದರು ನಾನು ನಿನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಕಾಡಿಗೆ ಹೋದುದಕ್ಕಾಗಿ ನೀನು ಮನಸ್ತಾಪವನ್ನು ಇಡಬಾರದು ಎಂದು ಆಕೆಯ ಮನ್ನಣೆಯನ್ನು ಬೇಡಿ ಅವಳ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಆಮೇಲೆ ಸುಮಿತ್ರೆಯನ್ನು, ಇದುವರೆಗೆ ರಾವಣ ರಾವಣಾಧಿ ವಧರೂಪವಾದ ದೇವತೆಗಳ ಕಾರ್ಯವನ್ನು ನಡೆಸುವುದಕ್ಕೆ ಮೂಲ ಕಾರಣಳಾಗಿ ಕೀರ್ತಿಯನ್ನು ಪಡೆದ ಕೈಕೇಯಿಯನ್ನು, ಇತರ ಮಾತೆಯರನ್ನು ನಮಸ್ಕರಿಸಿ ಆಮೇಲೆ ಕುಲಪುರೋಹಿತನಾದ ವಸಿಷ್ಠನ ಸಮೀಪಕ್ಕೆ ಬಂದು ಅವನ ಪಾದಗಳಿಗೆ ಪ್ರಣಾಮ ಮಾಡಿದನು. ಪುರಜನರೆಲ್ಲರೂ ರಾಮನನ್ನು ನೋಡಿ ಪರಮ ಸಂತೋಷದಿಂದ, ಮಹಾಭಾಗ ಕೌಸಲ್ಯಾನಂದವರ್ಧನ, ನಿನಗೆ ಸ್ವಾಗತವು ಎಂದು ಹೇಳಿ ಕೊಂಡಾಡುತ್ತಿದ್ದರು. ಅಲ್ಲಿ ನೆರೆದಿದ್ದ ಸಮಸ್ತ ಪೌರ ಜಾನಪದರು ರಾಮನ ಮುಂದೆ ಕೈಜೋಡಿಸಿ ನಿಂತಿದ್ದರು. ಆ ಸಮಸ್ತ ಜನವು ತಮ್ಮ ತಮ್ಮ ತಲೆಯ ಮೇಲೆ ಕೈಜೋಡಿಸಿ ಬದ್ಧಾಂಜಲಿಗಳಾಗಿ ನಿಂತಿದ್ದಾಗ ಆ ಪ್ರದೇಶವೆಲ್ಲವೂ ತಾವರೆಯ ಮೊಗ್ಗುಗಳಿಂದ ತುಂಬಿದಂತೆ ತೋರುತ್ತಿದ್ದವು. ಈ ಅಂಜಲಿಗಳನ್ನು ನೋಡಿ ರಾಮನು ಅವರೆಲ್ಲರನ್ನೂ ಪ್ರೀತಿಯಿಂದ ಆದರಿಸಿದನು. ಇಷ್ಟರಲ್ಲಿ ಧರ್ಮಜ್ಞನಾದ ಭರತನು ಹಿಂದೆ ರಾಮನು ತನ್ನ ಕೈಯಲ್ಲಿ ಕೊಟ್ಟಿದ್ದ ಪಾದುಕೆಗಳೆರಡನ್ನು ತನ್ನ ಕೈಯಿಂದಲೇ ರಾಮನ ಪಾದಗಳಿಗೆ ತೊಡಿಸಿ ಅವನ ಮುಂದೆ ಬದ್ಧಾಂಜಲಿಯಾಗಿ ನಿಂತು ವಿಜ್ಞಾಪಿಸಿದನು. ರಾಜೇಂದ್ರ, ನೀನು ನನ್ನಲ್ಲಿ ನ್ಯಾಸವಾಗಿಟ್ಟ ರಾಜ್ಯವನ್ನು ಇದುವರೆಗೆ ಎಚ್ಚರದಿಂದ ಕಾಪಾಡುತ್ತಾ ಬಂದೆನು. ಇದು ಈಗ ನಿನ್ನ ವಶಕ್ಕೊಪ್ಪಿಸುತ್ತಿರುವೆನು. ಅಣ್ಣ, ನೀನು ಕ್ಷೇಮದಿಂದ ಅಯೋಧ್ಯೆಗೆ ಹಿಂತಿರುಗಿ ಬಂದು ರಾಜ್ಯಾಭಿಷಿಕ್ತನಾಗುವುದನ್ನು ನೋಡುವ ಮಹಾಭಾಗ್ಯವು ನನಗೆ ಪ್ರಾಪ್ತವಾದುದರಿಂದ ಈಗ ನನ್ನ ಜನ್ಮವು ಕೃತಾರ್ಥವಾಯಿತು. ಮೊದ್ ಈಗಲೇ ನನ್ನ ಮನೋರಥವು ಪೂರ್ತಿ ಹೊಂದಿತು. ಇನ್ನು ನೀನು ಬಂದು ನಿನ್ನ ಬೊಕ್ಕಸವನ್ನು, ನಿನ್ನ ಧಾನ್ಯಶಾಲೆಯನ್ನು, ನಿನ್ನ ಪಟ್ಟಣವನ್ನು, ನಿನ್ನ ಚದುರಂಗ ಸೈನ್ಯವನ್ನು ನೋಡಿಕೊಳ್ಳಬಹುದು. ನಿನ್ನ ಪ್ರಭಾವದಿಂದ ಅವೆಲ್ಲವನ್ನು ನಾನು ದಶಗುಣವಾಗಿ ಹೆಚ್ಚಿಸಿರುವೆನು ಎಂದನು. ಭ್ರಾತೃವತ್ಸಲನಾದ ಭರತನು ಹೇಳಿದ ಆ ಮಾತನ್ನು ಕೇಳಿ ಅವನಲ್ಲಿ ಇರತಕ್ಕ ಅಸಾಧಾರಣವಾದ ಭಕ್ತಿ ಪಾರತಂತ್ರ್ಯಗಳನ್ನು ನೋಡಿ ಅಲ್ಲಿದ್ದ ಸಮಸ್ತ ವಾನರರು ರಾಕ್ಷಸೇಂದ್ರನಾದ ವಿಭೀಷಣನು ಆನಂದ ಬಾಷ್ಪವನ್ನು ಸುರಿಸಿದರು. ಆಮೇಲೆ ರಾಮನು ಸಂತೋಷದಿಂದ ಭರತನನ್ನು ಕರೆದು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಸಮಸ್ತ ವಾನರ ಸೈನ್ಯದೊಡನೆ ಆ ಪುಷ್ಪಕ ವಿಮಾನದಲ್ಲಿಯೇ ಕುಳಿತು ಭರತಾಶ್ರಮವಾದ ನಂದಿಗ್ರಾಮಕ್ಕೆ ಬಂದನು. ನಂದಿಗ್ರಾಮವನ್ನು ಸೇರಿದ ಮೇಲೆ ಅಲ್ಲಿ ತನ್ನ ಸಮಸ್ತ ಪರಿವಾರಗಳೊಡನೆ ಪುಷ್ಪಕ ವಿಮಾನದಿಂದ ಕೆಳಗಿಳಿದು ನಿಂತು ಆ ದಿವ್ಯ ವಿಮಾನವನ್ನು ನೋಡಿ, ಎಲೈ ವಿಮಾನ ರತ್ನವೇ, ಇನ್ನು ಹೊರಡು, ಅನುಜ್ಞೆಯನ್ನು ಕೊಟ್ಟಿರುವೆನು. ಇನ್ನು ಮೇಲೆ ನೀನು ಆ ಕುಬೇರನಲ್ಲಿಯೇ ಸೇರಿ ಅವನಿಗೆ ವಾಹನವಾಗಿರು ಎಂದನು. ರಾಮಾಜ್ಞೆಯಂತೆ ಆ ವಿಮಾನವು ಉತ್ತರಾಭಿಮುಖವಾಗಿ ಹೊರಟು ಕುಬೇರ ಭವನವನ್ನು ಸೇರಿತು. ಆಮೇಲೆ ಇತ್ತಲಾಗಿ ರಾಮನು ದೇವೇಂದ್ರನು ಬೃಹಸ್ಪತಿಯ ಪಾದಗಳನ್ನು ಹಿಡಿದು ನಮಸ್ಕರಿಸುವಂತೆ ತನಗೆ ಕುಲಪುರೋಹಿತನಾದ ವಸಿಷ್ಠನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಆಮೇಲೆ ಇವರಿಬ್ಬರು ಅಲ್ಲಿಯೇ ಬೇರೆ ಬೇರೆ ದರ್ಭಾಸನಗಳಲ್ಲಿ ಕುಳಿತುಕೊಂಡರು. ಇಲ್ಲಿಗೆ ನೂರ ಮೂವತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.